ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ದೇಶದ ಒಂದು ದೊಡ್ಡ ಕಾಂಗ್ಲೋಮರೇಟ್ ಗ್ರೂಪ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇವತ್ತು ಈ ಗ್ರೂಪ್ನ ಕೆಲವು ಷೇರುಗಳಲ್ಲಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣ ಏನಿರಬಹುದು, ಹಾಗೆ ಈ ಸ್ಟಾಕ್ ಗಳನ್ನ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಹೇಗಿದ್ದಾವೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಗ್ರೂಪ್ ಯಾವುದು ಅಂತ ನೋಡೋದಾದ್ರೆ ಅದು ಟಾಟಾ ಗ್ರೂಪ್. ಟಾಟಾ ಗ್ರೂಪ್ ನ ಕೆಲವು ಶೇರ್ಗಳನ್ನ ಇವತ್ತು ಅಬ್ಸರ್ವ್ ಮಾಡಿರ್ಬೋದು ನೀವು. ಅಬ್ಸರ್ವ್ ಮಾಡಿಲ್ಲ ಅಂದ್ರೆ ತೊಂದ್ರೆ ಏನಿಲ್ಲ, ನಾವು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಮೊದಲಿಗೆ ನ್ಯೂಸ್ ಅನ್ನು ನೋಡೋಣ, ಯಾಕೆ ರ್ಯಾಲಿ ಬಂತು, ಯಾವ ಸ್ಟಾಕ್ ಅಲ್ಲಿ ರ್ಯಾಲಿ ಬಂತು, ಆನಂತರ ಮುಂದುವರಿಯೋಣ. ಇಲ್ಲಿ ನೋಡಬಹುದು, Tata Group shares jump up to thirteen percent today as Tata Capital begins work on mega I P O, fuels hope of value unlocking. ಈಗಾಗಲೇ ಈ ಹಿಂದೆ ಆರ್ ಬಿ I ಇಂದ ಒಂದು ನ್ಯೂಸ್ ಬಂದಿತ್ತು. ಎಸ್ಪೆಷಲಿ ಕೆಲವು ಎನ್ ಬಿ ಎಫ್ ಸಿ ಕೆಟಗರಿಯಲ್ಲಿ ಫಾಲ್ ಆಗುವಂತ ಕಂಪನೀಸ್ ಗಳ ಪೇರೆಂಟ್ ಕಂಪನೀಸ್ ಅನ್ನ ಲಿಸ್ಟ್ ಮಾಡಬೇಕು ಅಂತ. ಅದೇ ನಿಟ್ಟಿನಲ್ಲಿ ಹಲವು ಕಾಂಗ್ಲೋಮರೇಟ್ಸ್ ಪ್ರಯತ್ನದಲ್ಲಿದ್ದಾವೆ. ಹಾಗೆ ಟಾಟಾ ಗ್ರೂಪ್ ನ ಬಗ್ಗೆ ಕೂಡ ಬಂದಿತ್ತು, ಟಾಟಾ ಸನ್ಸ್ ಅಥವಾ ಟಾಟಾ ಕ್ಯಾಪಿಟಲ್ ಅನ್ನ ಲಿಸ್ಟ್ ಮಾಡಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ಈಗ ಟಾಟಾ ಕ್ಯಾಪಿಟಲ್ I P O ಬಗ್ಗೆ ಕೆಲಸಗಳು ಪ್ರಾರಂಭ ಆಗಿದೆ. ಅದರಲ್ಲಿ ನೋಡಬಹುದು, fifteen thousand crore I P O of financial services arm Tata Capital ತರಬಹುದು ಅನ್ನುವಂತ ಸುದ್ದಿಗಳು ಸ್ಟಾರ್ಟ್ ಆಗಿದೆ. ಈಗಾಗಲೇ ಹಲವು ಸುದ್ದಿಗಳು ಇತ್ತು ಈ ಹಿಂದಿನಿಂದನೂ ಕೂಡ. Especially Tata Sons I P O ತರಬಹುದು ಅನ್ನುವಂತ ಸುದ್ದಿ ಇತ್ತು. ಈಗ ಟಾಟಾ ಕ್ಯಾಪಿಟಲ್ ಬರ್ಬೋದು ಅನ್ನುವಂತ ಸುದ್ದಿ ಬರ್ತಿದೆ. So, ಈ ಒಂದು ನ್ಯೂಸ್ ನ ಕಾರಣಕ್ಕೆ ಎಸ್ಪೆಷಲಿ ಮೂರು ಸ್ಟಾಕ್ ಗಳಲ್ಲಿ, ಟಾಟಾ ಗ್ರೂಪ್ ನ ಮೂರು ಸ್ಟಾಕ್ ಗಳಲ್ಲಿ ರ್ಯಾಲಿ ಕಂಡು ಬಂದಿದೆ. ಆ ಸ್ಟಾಕ್ ಗಳ ಬಗ್ಗೆ ನೋಡೋಣ. ಆನಂತರ ನಾವು ಮುಂದುವರೆದು ಯಾಕೆ ರ್ಯಾಲಿ ಬಂತು ಅನ್ನೋದನ್ನ ತಿಳ್ಕೊಳ್ಳೋಣ. So, ಮೊದಲಿಗೆ ಟಾಟಾ ಇನ್ವೆಸ್ಟ್ಮೆಂಟ್ ಕಾರ್ಪೊರೇಷನ್ ನೋಡಬಹುದು, ಫೋರ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂದಿತ್ತು, ಆನಂತರ ಸ್ವಲ್ಪ ಕರೆಕ್ಷನ್ ಕೂಡ ಬಂದಿದೆ. ನೋಡಬಹುದು, ನಿಯರ್ಲಿ ಏಟ್ ಪರ್ಸೆಂಟ್ ಡೌನ್ ಆಗಿದೆ ಇವತ್ತಿನ ಹೈ ಇಂದ. ಒಳ್ಳೆ ರ್ಯಾಲಿ ಬಂದು ನಂತರ ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ ಫೋರ್ ಪರ್ಸೆಂಟ್ ಅಪ್ ಅಲ್ಲಿ ಓವರ್ ಆಲ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಟಾಟಾ ಕೆಮಿಕಲ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ ನೋಡಬಹುದು, ತ್ರೀ ಪರ್ಸೆಂಟ್ ಅಥವಾ more than three percent positive performance ನೋಡಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಬಂದಿತ್ತು ಪರ್ಫಾರ್ಮೆನ್ಸ್. ಆನಂತರ ನೋಡಬಹುದು, more than three percent down ಆಗಿದೆ ಹೈ ಇಂದ. ಆನಂತರ over all three percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಟಾಟಾ ಮೋಟಾರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, one point seven nine percent positive performance ಇದೆ. ಇಲ್ಲೂ ಕೂಡ ಒಂದಷ್ಟು ಕರೆಕ್ಷನ್ ಆಗಿದೆ, more than one percent. Overall one point seven nine percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಎಸ್ಪೆಷಲಿ ಈ ಮೂರು ಷೇರುಗಳು ತುಂಬಾನೇ ಫೋಕಸ್ ಅಲ್ಲಿದ್ವು. ಸೊ ಯಾಕೆ, ಅದರ ಹಿಂದಿನ ಕಾರಣ ಏನು ಅಂತ ನೋಡೋಣ. ಇಲ್ಲಿ ವ್ಯಾಲ್ಯೂ ಅನ್ಲಾಕಿಂಗ್ ನ ಎಕ್ಸ್ಪೆಕ್ಟೇಷನ್ ಕಂಡು ಬರ್ತಾ ಇದೆ. ಇಲ್ಲಿ ಹೆಡ್ಡಿಂಗ್ ಅಲ್ಲಿ ನಾವು ನೋಡಿದ್ವಲ್ಲ, fuels hope of value unlocking. ಯಾಕೆಂತಂದ್ರೆ ಈ ಮೂರು ಕಂಪನೀಸ್ ಏನಿದಾವೆ, ಟಾಟಾ ಕೆಮಿಕಲ್ಸ್ ಆಗ್ಬೋದು, ಟಾಟಾ ಮೋಟಾರ್ಸ್ ಆಗ್ಬೋದು ಅಥವಾ ಟಾಟಾ ಇನ್ವೆಸ್ಟ್ಮೆಂಟ್ ಕಾರ್ಪೊರೇಷನ್, ಇವುಗಳ ಹೋಲ್ಡಿಂಗ್ ಟಾಟಾ ಸನ್ಸ್ ಹಾಗೂ ಟಾಟಾ ಕ್ಯಾಪಿಟಲ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ಇವುಗಳು ಲಿಸ್ಟ್ ಆದ್ರೆ ಅವುಗಳ ವ್ಯಾಲ್ಯೂ ಅನ್ಲಾಕ್ ಆಗುತ್ತೆ. ಹಿಂದೆ ಟಾಟಾ ಕೆಮಿಕಲ್ಸ್ ಅಲ್ಲಿ ತುಂಬಾನೇ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು ಇದೇ ಹೋಪ್ಸ್ ಮೇಲೆ. ಆನಂತರ ಒಂದಷ್ಟು ಕರೆಕ್ಷನ್ ಕೂಡ ಆ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಆ ವಿಚಾರಕ್ಕೆ ನಾವು ಮುಂದುವರಿಯೋಣ ಆಮೇಲೆ. ಮೊದಲಿಗೆ ನೀವು ಇಲ್ಲಿ ನೋಡಬಹುದು, Tata Chemicals holds approximately three percent stake in Tata Sons, the principal holding company of the Tata Group and the largest shareholder in Tata Capital. Tata Capital ಅಲ್ಲಿ largest share holder Tata Chemicals, ಜೊತೆಗೆ ಟಾಟಾ ಸನ್ಸ್ ಅಲ್ಲೂ ಕೂಡ ತ್ರೀ ಪರ್ಸೆಂಟ್ ಸ್ಟೇಕ್ ಅನ್ನ ಕಂಪನಿ ಹೊಂದಿದೆ. ಇದು ಟಾಟಾ ಕೆಮಿಕಲ್ಸ್ ಅಲ್ಲಿ ರ್ಯಾಲಿ ಬರ್ಲಿಕ್ಕೆ ಕಾರಣ ಆಗ್ತಾ ಇದೆ. ಯಾಕಂದ್ರೆ ಒಂದು ಲಿಸ್ಟೆಡ್ ಎಂಟಿಟಿ ಆಯ್ತು ಅಂತಂದ್ರೆ ಇವಾಗ ಈ ಕಂಪನಿಯ ವ್ಯಾಲ್ಯೂ ಅಪ್ ಆಗುತ್ತೆ. ನೀವು ನೋಡಿದಿರಲ್ಲ, ಎಲ್ಸಿಡ್ ಇನ್ವೆಸ್ಟ್ಮೆಂಟ್ ನ ವ್ಯಾಲ್ಯೂ ಯಾಕೆ ಜಾಸ್ತಿ ಇದೆ ಅಂತ. ಆ ಕಂಪನಿಯ ಹೋಲ್ಡಿಂಗ್ ಏಷ್ಯನ್ ಪೇಂಟ್ಸ್ ಅಲ್ಲಿ ಇದೆ. ಹಾಗಾಗಿ ಇದರ ವ್ಯಾಲ್ಯೂ ಜಾಸ್ತಿ ಇತ್ತು. ಸೊ ಅದೇ ರೀತಿ ಟಾಟಾ ಕ್ಯಾಪಿಟಲ್ ಅಥವಾ ಟಾಟಾ ಸನ್ಸ್ ಲಿಸ್ಟ್ ಆಯ್ತು ಅಂತಂದ್ರೆ ಇದರ ಹೋಲ್ಡಿಂಗ್ ಅಲ್ಲಿ ಇರೋದ್ರಿಂದ ಆಟೋಮೆಟಿಕ್ ಆಗಿ ಟಾಟಾ ಕೆಮಿಕಲ್ಸ್ ನ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಸೊ ಈ ರೀತಿಯ ಡಿಫರೆನ್ಸಸ್ ಆಗುತ್ತೆ. ಹಾಗಾಗಿ ಇವತ್ತು ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಜೊತೆಗೆ ಟಾಟಾ ಸನ್ಸ್ ನೋಡಬಹುದು, commanding ninety two point eight three percent in Tata Capital. Tata Capital ಇಲ್ಲಿ ninety two point eight percent stake ಅನ್ನ ಟಾಟಾ ಸನ್ಸ್ ಹೊಂದಿದೆ, with most the remaining shares owned by other Tata Group companies and trust. ಇನ್ನು ಉಳಿದ ಸೆವೆನ್ ಪ್ಲಸ್ ಪರ್ಸೆಂಟೇಜ್ ಏನ್ ಬರುತ್ತೆ, ಅದನ್ನ ಟಾಟಾ ಗ್ರೂಪ್ ನ ಬೇರೆ ಕಂಪನೀಸ್ ಹಾಗೂ ಟ್ರಸ್ಟ್ ಹೊಂದಿದೆ ಟಾಟಾ ಕ್ಯಾಪಿಟಲ್ ಅಲ್ಲಿ. ನೋಡಬಹುದು, Analysts have previously identified Tata Chemicals as a potential beneficiary of value creation if Tata Sons or its subsidiaries list, given the significant contribution of its holding to its overall market value. Tata Chemicals ಗೆ ಇದರ ಬಿಗ್ ಬೆನಿಫಿಟ್ಸ್ ಸಿಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಹಿಂದೆ ಕೂಡ ಇತ್ತು, ಈಗಲೂ ಕೂಡ ಅದು ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬೋದು. ಏನು ಟಾಟಾ ಮೋಟಾರ್ಸ್ ವಿಚಾರಕ್ಕೆ ಬಂದ್ರೆ ನೋಡಬಹುದು, Tata Motors stock could potentially benefit from its direct exposure to Tata Capital through four point seven percent stake. Tata Capital ಅಲ್ಲಿ four point seven percent stake Tata Motors ಇದೆ. ಸೊ ಟಾಟಾ ಮೋಟಾರ್ಸ್ ಕೂಡ ಬಿಗ್ ಡೆವಲಪ್ಮೆಂಟ್ಸ್ ಆಗುತ್ತೆ. Four point seven percent stake ಅನ್ನ ಹೊಂದಿದೆ ಅಂತಂದ್ರೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ನೋಡಬಹುದು, This stake was acquired following the merger of Tata Motors Finance Limited into Tata Capital earlier this year. ಈ ವರ್ಷದ ಸ್ಟಾರ್ಟಿಂಗ್ ಅಲ್ಲಿ ಟಾಟಾ ಮೋಟಾರ್ಸ್ ಫೈನಾನ್ಸ್ ಏನಿತ್ತು, ಅದನ್ನ ಟಾಟಾ ಕ್ಯಾಪಿಟಲ್ ಅಲ್ಲಿ ಮರ್ಜ್ ಮಾಡಿದ್ದಾರೆ. ಸೊ ಅದರ ಮೂಲಕ ಪಡ್ಕೊಂಡಿರುವಂತ ಹೋಲ್ಡಿಂಗ್ ಇದು ಫೋರ್ ಪಾಯಿಂಟ್ ಸೆವೆನ್ ಪರ್ಸೆಂಟ್. ಹಾಗಾಗಿ ಇದು ಟಾಟಾ ಮೋಟಾರ್ಸ್ಗೂ ಕೂಡ ಲಾಭವನ್ನ ತಂದು ಕೊಡುತ್ತೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, Tata Motors also holds about three percent equity stake in Tata Sons. So Tata Sons ಅಲ್ಲೂ ಕೂಡ ತ್ರೀ ಪರ್ಸೆಂಟ್ ಇಕ್ವಿಟಿ ಸ್ಟೇಕ್ ಇದೆ ಟಾಟಾ ಮೋಟಾರ್ಸ್. ಇಲ್ಲಿ ಯಾವ ಕಂಪನಿ ಲಿಸ್ಟ್ ಆದ್ರೂ ಅದರ ವ್ಯಾಲ್ಯೂ ಅನ್ಲಾಕಿಂಗ್ ಆಗುತ್ತೆ. ಟಾಟಾ ಕೆಮಿಕಲ್ಸ್ ಎರಡು ಕಡೆ ಹೋಲ್ಡಿಂಗ್ ಇದೆ, ಟಾಟಾ ಮೋಟಾರ್ಸ್ ಕೂಡ ಎರಡು ಕಡೆ ಹೋಲ್ಡಿಂಗ್ ಇದೆ. ಇನ್ನು ಟಾಟಾ ಇನ್ವೆಸ್ಟ್ಮೆಂಟ್ ಕಡೆ ಬಂದ್ರೆ ನೋಡಬಹುದು, Tata Investment Corporation was the biggest gainer today owing to its direct two point one five percent stake holding in Tata Capital. Tata Capital ಅಲ್ಲಿ two point one five percent stake ಅನ್ನು ಟಾಟಾ ಇನ್ವೆಸ್ಟ್ಮೆಂಟ್ ಕಾರ್ಪೊರೇಷನ್ ಹೊಂದಿದೆ. ಹಾಗಾಗಿ ಅದಕ್ಕೂ ಕೂಡ ಬೆನಿಫಿಟ್ ಇದ್ದೇ ಇರುತ್ತೆ. ಹಾಗೆ Tata Investment also hold stakes across various Tata Group entities. Tata Group ನ ಹಲವು ಕಂಪನಿಗಳಲ್ಲಿ ಟಾಟಾ ಇನ್ವೆಸ್ಟ್ಮೆಂಟ್ ನ ಸ್ಟೇಕ್ ಇದೆ and has historically been sensitive to announcements regarding group level financial developments. Investors expect the ripple effect of Tata Capital's listing on valuations of Tata Sons and its associated companies. So ಇಲ್ಲಿ ಯಾವುದೇ ಕಂಪನಿ ಲಿಸ್ಟ್ ಆದ್ರೂ, ಅಂದ್ರೆ ಟಾಟಾ ಕ್ಯಾಪಿಟಲ್ ಆಗ್ಲಿ, ಟಾಟಾ ಸನ್ಸ್ ಆಗ್ಲಿ, ಯಾವುದೇ ಕಂಪನಿ ಮಾರ್ಕೆಟ್ಗೆ ಬಂದರೂ ಕೂಡ ಈ ಕಂಪನೀಸ್ ಹೋಲ್ಡಿಂಗ್ ಅಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಇರೋದ್ರಿಂದ ಅವುಗಳ ವ್ಯಾಲ್ಯೂ ಅನ್ಲಾಕ್ ಆಗುತ್ತೆ, ಅದರ ಬೆನಿಫಿಟ್ಸ್ ಸಿಗುತ್ತೆ. ನಾನು ಬೆಸ್ಟ್ ಎಕ್ಸಾಂಪಲ್ ಅನ್ನ ಕೊಟ್ಟೆ, ನಿಮ್ಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ, ಹೇಗೆ ಎಲ್ಸಿಡ್ ನ ವ್ಯಾಲ್ಯೂ ಇತ್ತೋ ಅದೇ ರೀತಿ. ಹಾಗೆ ನಾನು ಮೊದಲಿಗೆ ಹೇಳಿದೆ ಆರ್ ಬಿ ಐ ಮ್ಯಾಂಡೇಟ್ ಬಗ್ಗೆ, ಅದನ್ನ ಇಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. R B I mandate for listing Tata Capital may unlock value for group firms. So next ನಾವು ಪಾರ್ಟ್ಗೆ ಬರೋದಾದ್ರೆ, ಹಾಗಾದ್ರೆ ಈ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸೊ ಈ ವಿಚಾರಕ್ಕೆ ನಾವು ಬರೋದಾದ್ರೆ ಖಂಡಿತ ಎಲ್ಲಾನು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್. ಜೊತೆಗೆ ಟಾಟಾ ಗ್ರೂಪ್ ಅಂತಂದ್ರೆ ನಮ್ಮ ದೇಶದಲ್ಲಿ ಎಸ್ಪೆಷಲಿ ಇನ್ವೆಸ್ಟರ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಒಂದು ಪಾಸಿಟಿವ್ ಇದ್ದೇ ಇರುತ್ತೆ. ಟಾಟಾ ಗ್ರೂಪ್ ಅಂತಂದ್ರೆ ಅವರು ಮೈನಾರಿಟಿ ಸ್ಟೇಕ್ ಹೋಲ್ಡರ್ ಬೆನಿಫಿಟ್ ಆಗುವಂತ ನಿರ್ಧಾರಗಳನ್ನ ತಗೊಳ್ತಾರೆ ಅನ್ನುವಂತ ಒಪಿನಿಯನ್ಸ್ ಇದೆ. ಸೊ ಏಕಾಏಕಿ ಮ್ಯಾನೇಜ್ಮೆಂಟ್ ಗೆ ಅಥವಾ ಕಂಪನಿಗೆ ಲಾಭವನ್ನ ತರುತ್ತೆ, ಆದ್ರೆ ಮೈನಾರಿಟಿ ಶೇರ್ ಹೋಲ್ಡರ್ಸ್ ಗೆ ಡಿಸ್ಅಡ್ವಾಂಟೇಜ್ ಆಗುತ್ತೆ ಅನ್ನುವಂತ ನಿರ್ಧಾರಗಳನ್ನ ತಗೊಳ್ಳೋಂತ ಚಾನ್ಸಸ್ ಕಡಿಮೆ ಅನ್ನೋ ಆಧಾರದ ಮೇಲೆ ಟಾಟಾ ಅಂದ್ರೆ ಟ್ರಸ್ಟ್ ಅನ್ನೋ ರೀತಿಯಲ್ಲಿ ಬೆಳಕೊಂಡು ಬಂದಿದೆ ಇನ್ವೆಸ್ಟರ್ಸ್ ಹಾಗೂ ಟಾಟಾ ಗ್ರೂಪ್ ನ ಸಂಬಂಧ. ಹಾಗಾಗಿ ಆ ಒಂದು ಅಡ್ವಾಂಟೇಜ್ ಕೂಡ ಟಾಟಾ ಗ್ರೂಪ್ ನ ಕಂಪನೀಸ್ ಅಲ್ಲಿ ಇದ್ದೇ ಇರುತ್ತೆ. ಹಾಗೆ ನಾವು ಟಾಟಾ ಇನ್ವೆಸ್ಟ್ಮೆಂಟ್ ಕಾರ್ಪೊರೇಷನ್ ಅನ್ನ ನೋಡಿದ್ರೆ ಮೂವತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಅರವತ್ತೊಂದು ಪರ್ಸೆಂಟ್. ಬಟ್ ಹೈ ಇಂದ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ ನೋಡಬಹುದು. Around twenty six twenty seven percent down ಅಲ್ಲಿ ಇದೆ ಸ್ಟಾಕ್ ಈಗಲೂ ಕೂಡ ಹೈ ಇಂದ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆವೆನ್ ಫಾರ್ಟಿ ಟೂ ಪರ್ಸೆಂಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ನಂತರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅದರಲ್ಲೂ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ ರಾಕೆಟ್ ತರ ಮೂವ್ ಆಯ್ತು ಈ ಸ್ಟಾಕ್ ಅಂತ ಹೇಳ್ಬೋದು. ಆನಂತರ ಡಿಸೆಂಟ್ ಕರೆಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಕಂಪನಿ ಮೇಜರ್ ಆಗಿ ಒಂದು ಇನ್ವೆಸ್ಟ್ಮೆಂಟ್ ಕಾರ್ಪೊರೇಷನ್. ಟಾಟಾ ಗ್ರೂಪ್ ನ ಹಲವು ಕಂಪನೀಸ್ ಅಲ್ಲಿ ತನ್ನ ಹೋಲ್ಡಿಂಗ್ ಅನ್ನ ಇಟ್ಟಿರುವಂತಹ ಕಂಪನಿ, ಹೋಲ್ಡಿಂಗ್ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿನ, ಬಟ್ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಸ್ಟಡಿ ಮಾಡಬೇಕಾಗುತ್ತೆ. ಇನ್ ಕೇಸ್ ಟಾಟಾ ಸನ್ಸ್ ಅಥವಾ ಟಾಟಾ ಕ್ಯಾಪಿಟಲ್ ಲಿಸ್ಟ್ ಆದ್ರೆ ಖಂಡಿತ ಅದರ ಲಾಭ ಕಂಪನಿಗೆ ಇದ್ದೇ ಇರುತ್ತೆ ಮುಂದಿನ ದಿನಗಳಲ್ಲಿ. ಸೊ ನೆಕ್ಸ್ಟ್ ಸ್ಟಾಕ್ ಗೆ ನಾವು ಬರೋದಾದ್ರೆ ಅದು ಟಾಟಾ ಕೆಮಿಕಲ್ಸ್. ಇಪ್ಪತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್ ನೋಡಬಹುದು. ಏನು ಈ ಹಿಂದೆ ರ್ಯಾಲಿ ಬಂದಿತ್ತು ಸಡನ್ ಆಗಿ, ಇದು ಕೂಡ I P O ಸುದ್ದಿಗಳು ಬಂದಾಗ್ಲೇ ಬಂದಂತ ರ್ಯಾಲಿ. ಆ ನಂತರ ಡೌನ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, two sixty two percent returns ಅನ್ನ ಕಂಪನಿ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಈ ರೀತಿ ಇದೆ. ಸ್ವಲ್ಪ ಸ್ಲೋ ಅಂಡ್ ಸ್ಟಡಿ ಆಗಿ ಗ್ರೋ ಆಗುವಂತ ಕಂಪನಿ. ಇಲ್ಲಿ ಫಾಸ್ಟ್ ಮೂವಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಸೊ ಟ್ವೆಂಟಿ ಟ್ವೆಂಟಿ ನಂತರ ಸ್ವಲ್ಪ ಫಾಸ್ಟ್ ಮೂವಿಂಗ್ ಕಂಡು ಬಂದಿದೆ ಪರ್ಫಾರ್ಮೆನ್ಸ್, ಬಟ್ ಅದರ ನಂತರ ನೋಡಬಹುದು ಟ್ವೆಂಟಿ ಟ್ವೆಂಟಿ ಒನ್ ಇಂದ ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸ್ಲೋ ಅಂಡ್ ಸ್ಟಡಿ ಆಗಿ ಗ್ರೋ ಆಗುವಂತ ಕಂಪನಿ, ಸ್ವಲ್ಪ ಸ್ಲೋ ಮೂವಿಂಗ್ ಸ್ಟಾಕ್. ಆ ಪಾಯಿಂಟ್ ಕೂಡ ನಿಮಗೆ ಗೊತ್ತಿರಬೇಕಾಗುತ್ತೆ ಇನ್ವೆಸ್ಟ್ ಮಾಡೋ ಮುಂಚೆ. ಬಟ್ ಏನಾದ್ರೂ ಈ ಸುದ್ದಿಗಳು ಮುಂದುವರೆದ್ರೆ, I P O ಬಗ್ಗೆ I P O ಬಂದ್ರೆ ಖಂಡಿತ ಅದು ವ್ಯಾಲ್ಯೂ ಅನ್ಲಾಕ್ ಅನ್ನ ಮಾಡುತ್ತೆ. ಆಗ ಕಂಪನಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡಬಹುದು. ಆ ನಿಟ್ಟಿನಲ್ಲಿ ಬೇಕಿದ್ರೆ ಟಾಟಾ ಕೆಮಿಕಲ್ಸ್ ಅನ್ನ ಸ್ಟಡಿ ಮಾಡಬಹುದು.
ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟಾಟಾ ಮೋಟಾರ್ಸ್. ಟಾಟಾ ಮೋಟಾರ್ಸ್ ಅಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. Two point seven lakh crore market cap ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಯಾಕಂದ್ರೆ ಹೈಯಿಂದ ತುಂಬಾ ಚೆನ್ನಾಗಿ ಕರೆಕ್ಷನ್ ಆಗಿದೆ. ನೋಡಬಹುದು, ಮೂವತ್ತಾರು ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್ ಹೈಯಿಂದ, ಹಾಗಾಗಿ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ three hundred and seventeen percent ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಎಸ್ಪೆಷಲಿ ಕಂಪನಿಗೆ ಸಂಬಂಧಪಟ್ಟಂತೆ ನಿಮಗೆ ಗೊತ್ತಿದೆ, ಇ ವಿ ಸೆಗ್ಮೆಂಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ. ಅಲ್ಲಿ ಇನ್ನೂ ಒಳ್ಳೆ ಗ್ರೋತ್ ಕಂಡು ಬಂದ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಚಾನ್ಸಸ್ ಜಾಸ್ತಿ ಇದೆ. ಜೊತೆಗೆ ಜೆ ಎಲ್ ಆರ್ ಕೂಡ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ ಈ ವ್ಯಾಲ್ಯೂ ಅನ್ಲಾಕಿಂಗ್ ಕೂಡ ಬೆನಿಫಿಟ್ ಅನ್ನ ತಂದು ಕೊಡುವಂತ ಚಾನ್ಸಸ್ ಇರುತ್ತೆ. ಸ್ಟಡಿ ಮಾಡಬಹುದು ಟಾಟಾ ಮೋಟಾರ್ಸ್ ಅನ್ನು ಕೂಡ. ಬಟ್ ಆಟೋ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋದ್ರಿಂದ ಆಟೋ ಇಂಡಸ್ಟ್ರಿ ಸೈಕ್ಲಿಕಲ್ ಸೆಕ್ಟರ್, ಕೆಲವು ವರ್ಷಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಕೆಲವು ವರ್ಷಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಹಾಗಾಗಿ ಆ ಸೈಕ್ಲಿಕಲ್ ಅಂಡರ್ ಪರ್ಫಾರ್ಮೆನ್ಸ್ ಸಂದರ್ಭದಲ್ಲಿ ಹೋಲ್ಡ್ ಮಾಡೋಕೆ ರೆಡಿ ಇರಬೇಕಾಗುತ್ತೆ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಬಹುದು, more than eighty percent down ಆಗಿದ್ದಂತ stock, fundamentally strong ಇರುವಂತದ್ದು. ಆನಂತರ ಒಳ್ಳೆ ಕಮ್ ಬ್ಯಾಕ್ ಮಾಡ್ತೀವಿ, ಈಗ ಮತ್ತೆ ಕರೆಕ್ಷನ್ ಆಗಿದೆ. ಅವೆಲ್ಲ ವಿಚಾರವನ್ನ ನೀವು ಅರ್ಥ ಮಾಡ್ಕೊಂಡು ಲಾಂಗ್ ಟರ್ಮ್ ಇಟ್ಕೊಂಡು ಸ್ಟಡಿ ಮಾಡೋದಾದ್ರೆ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಇನ್ನು ಇತರೆ ಹಲವು ಕಂಪನೀಸ್ ಇದಾವೆ, ಅವುಗಳ ಹೋಲ್ಡಿಂಗ್ ತುಂಬಾ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಬಿಲೋ ಒನ್ ಪರ್ಸೆಂಟ್ ಇರಬಹುದು ಅಥವಾ ಹಾಫ್ ಪರ್ಸೆಂಟ್ ಇರ್ಬೋದು, ಈ ರೀತಿ ಹೋಲ್ಡಿಂಗ್ ಇರುತ್ತೆ. ಅವುಗಳಿಗೂ ಕೂಡ ಒಂದಷ್ಟು ಬೆನಿಫಿಟ್ಸ್ ಇದ್ದೇ ಇರುತ್ತೆ ಲಿಸ್ಟ್ ಆದ್ರೆ. ಇಂಟ್ರೆಸ್ಟ್ ಇರೋರು ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು, ಅದರಲ್ಲಿ ಏನ್ ತಪ್ಪಿಲ್ಲ. ಬಟ್ ಮೇಜರ್ ಆಗಿ ಈ ಮೂರು ಕಂಪನೀಸ್ಗೆ ಬಿಗ್ ಬೆನಿಫಿಟ್ ಆಗುವಂತ ಚಾನ್ಸಸ್ ಇರುತ್ತೆ, Tata Investment, Tata Chemicals and Tata Motors. ಯಾಕಂದ್ರೆ ಅವರ ಹೋಲ್ಡಿಂಗ್ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿದೆ ಆ ಕಂಪನೀಸ್ ಅಲ್ಲಿ. ಹಾಗಾಗಿ ಇನ್ನು ಉಳಿದಂತೆ ಮೆಜಾರಿಟಿ ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಟಾಟಾ ಗ್ರೂಪ್ ಅಲ್ಲಿ ನೋಡಬಹುದು. ಸರಿ ಗೆಳೆಯರೆ, ಟಾಟಾ ಗ್ರೂಪ್ ನ ಈ ಮೂರು ಷೇರುಗಳ ರ್ಯಾಲಿ, ಅದರ ಹಿಂದಿನ ಕಾರಣ ಹಾಗೂ ಅದರ ಲಾಭ ಏನಿರುತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.